Welcome to my channel Recipes with Kaveri vlogsಗೆ welcome. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಏನು ಮಾಡೋಣ ಅಂದ್ರೆ ಇವತ್ತು ಜಾಮೂನ್ ಮಾಡೋಣ ಬರ್ರಿ. ನೋಡಿರಿ, ನಾವು ಜೆ ಆರ್ ಬಿ ಪ್ಯಾಕೆಟ್ ತಂದೇವಿ. ಇವತ್ತು ಜಾಮೂನ್ ಹೆಂಗೆ ಮಾಡೋಣ ಅಂತ ನೋಡೋಣ. ಇದ್ರಾಗ ಒಂದು ಸೀಕ್ರೆಟ್ ಟಿಪ್ಸ್ ಹೇಳ್ತೀನಿ ನಾನು, ಜಾಮೂನ್ ಹೊಡಿಲಾರ್ದಂಗೆ. ಮೊದಲು ಅದನ್ನು ಹಿಟ್ಟು ಏನು ತಂದಿರ್ತೀವಲ್ಲ, ಜಾಮೂನ್ ಪ್ಯಾಕೆಟ್ ತೆಗೆದು ಹಿಂಗಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದನೇನ ಹಾಲು ಹಾಕ್ಬೇಕು ರೀ. ಜಗ್ಗಿ ಹಾಕಿದ್ರೆ ಅದು ಮೆತ್ತ ಮೆತ್ತ ಭಾಳ ಹಳಕಾಗುತ್ತೆ. ಸ್ವಲ್ಪ ನೀರು ಹಾಕ್ಬೇಕು. ನೀರು ಹಾಕಿ ಹಿಂಗೆ ಕೈ ಆಡಿಸ್ಬೇಕು, ಹಿಂಗೆ ನಾದ್ಬೇಕು. ಒಂದು ಸ್ವಲ್ಪ ಹಾಕ್ಬೇಕು ಹಾಲು, ಒಂದು ಅರ್ಧ ವಾಟೆದಷ್ಟು ಹಾಕಿ ಹಿಂಗೆ ಕೈ ಆಡಿಸ್ಬೇಕು ರೀ. ನಾದ್ಬೇಕು ಇದನ್ನ ಸ್ವಲ್ಪ ಸ್ವಲ್ಪ ಹಾಕ್ಬೇಕು, ಇಲ್ಲಾಂದ್ರೆ ಹಳಕಾಕತಿ. ಹಾಕಿ ಹ್ಞೂ ಹಿಂಗೆ ನಾದ್ಬೇಕು. ಒಂದನೇ ನೀರು ಹಾಕ್ಬೇಕು ಅದಕ್ಕೆ. ಬರೀ ಹಾಲಿನಾಗ ನಾದಬಾರ್ದು, ಸ್ವಲ್ಪ ನೀರನ್ನು ಹಾಕ್ಬೇಕು. ಸ್ವಲ್ಪ ನೀರು ಹಾಕ್ಬೇಕು ನೋಡಿರಿ. ಈ ಥರ ಹದ ಬರ್ಬೇಕು. ಕೈಗೆ ಒಟ್ಟು ಹತ್ತಂಗಿಲ್ಲ ರೀ ಅದು. ಸರಿಯಾಗಿ ಹದ ನಾದಿದ್ವಿ ಅಂದ್ರೆ ಈ ಥರ ಕೈಗೆ ಹತ್ತಲಾರ್ದಂಗೆ ನಾದ್ಕೋಬೇಕು. ನಾದ್ಕೊಂಡು ಅದನ್ನು ಮುಚ್ಚಿಟ್ಬೇಕು ಒಂದು ಹತ್ತು ಹದಿನೈದು ನಿಮಿಷ. ಸ್ವಲ್ಪ ಮೆತ್ತಗಾಗುತ್ತದ. ಒಂದೊಂದು ತೆಲ್ ಮಿಕ್ಸ್ ಇದ ಹಿಟ್ಟು ಇದಾಗಿರಲ್ಲ, ಹದ ಆಗಿರಲ್ಲ, ಎಲ್ಲ ನೆನಿತಂದು ನಾದಿ ಮುಚ್ಚಿಡ್ಬೇಕು. ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಮುಚ್ಚಿಟ್ಟು ಆಮೇಲೆ ಇದು ಈ ಕಡೆ ಪಾಕ ಮಾಡ್ಕೊಳ್ಳೋಣ. ಪಾಕಕ್ಕೆ ಏನೇನು ಹಾಕೋಣ ಅಂದ್ರೆ, ಒಂದು ಕ ಈಗ ಅದು ಒಂದು ಗ್ಲಾಸ್ ಇರ್ತೈತೆ ಅದು ಹಿಟ್ಟು, ಅದ್ರ ತಕ್ಕಂಗೆ ಅದು ಎಷ್ಟೈತೆ ಅಷ್ಟು ಸಕ್ಕರೆ ತೊಗೋಬೇಕು. ಸಿಹಿ ಬೇಕಂದ್ರೆ ಮ್ಯಾಗ ತೊಗೋಬೇಕು. ನಾ ಈಗ ಒಂದು ಗ್ಲಾಸ್ ತೊಗೊಂಡೀನಿ, ಮ್ಯಾಗ ಒಂದು ಸ್ವಲ್ಪ ತೊಗೊಂಡೀನಿ, ಒಂದು ಮೂರು ಸ್ಪೂನಷ್ಟು ಮ್ಯಾಗ ಎಕ್ಸ್ಟ್ರಾ ತೊಗೊಂಡೀನಿ, ಸಿಹಿ ಜಾಸ್ತಿ ಇರಲಿ ಅಂತ. ಸಿಹಿ ಇಲ್ಲಪ್ಪ ನಮ್ಮ ಮೀಡಿಯಮ್ ಇರಲಿ ಅಂದ್ರೆ ಒಂದೇ ಗ್ಲಾಸ್ನಷ್ಟು ತೊಗೋಬೇಕು. ಅದು ಒಂದು ಗ್ಲಾಸ್ ಇರುತ್ತೆ, ಇದನ್ನು ಸಕ್ಕರೆನೂ ಒಂದೇ ಗ್ಲಾಸ ತೊಗೋಬೇಕು. ಜೆ ಆರ್ ಬಿ ಜಾಮೂನ್ ಪ್ಯಾಕೆಟ್ನ ಪೌಡ್ರ್ ಹಿಟ್ಟಿರ್ತೈತೆ ಅಷ್ಟು ನೀರು ಹಾಂ ಇದು ಸಕ್ಕರೆ ತೊಗೋಬೇಕು ರೀ. ಸಕ್ಕರೆ ತೊಗೊಂಡು ಅದು ಒಂದು ಸ್ವಲ್ಪ ಮುಳುಗಿ ಇದು ಅದನ್ನೇನು ಭಾಳ ಕುದಿಸ್ಬೇಡದ್ರಿ. ಸಕ್ಕರೆ ಕರ್ಗಷ್ಟು ಕರ್ಗಷ್ಟು ಇದನ್ನು ಏನು ಹಾಕ್ಬೇಕು, ಎರಡು ಗ್ಲಾಸ್ನಷ್ಟು ನೀರು ತೊಗೋಬೇಕು. ಸಕ್ಕರೆ ಒಂದು ಗ್ಲಾಸ್ ತೊಗೊಂಡಿರ್ತೀವಲ್ಲ ನಾವು, ಎರಡು ಅಥವಾ ಮೂರು, ಎರಡು ಗ್ಲಾಸ್ ನೀರು ತೊಗೊಂಡು ಅದಕ್ಕೆ ಹಾಕಿ ಕರ ನೀರು ಸಕ್ಕರೆ ಅಷ್ಟೇ ಕರಗಬೇಕು ರೀ ಅದು. ಅದನ್ನು ಮಾಡಿಟ್ಕೊಂಡು ಒಂದು ಇದು ನೋಡಿರಿ, ಇದು ಇವನ್ನ ಈ ಜಾಮೂನು ಮಾಡೋಕೆ ಹಿಟ್ಟು ಹದ ಆಗಿರ್ತೈತೆ ರೀ. ಹಿಂಗೆ ನೋಡಿರಿ, ಹಿಂಗೆ ಎರಡು ಉಳುಗಳನ್ನು ಮಾಡಿ ಉದ್ದುದ್ದಕ್ಕೆ ಹಿಂಗತ್ತೆ ಮಾಡಿದ್ರೆ ಸಣ್ಣ ಸಣ್ಣ ಜಾಮೂನು ಉಂಡೆಗಳನ್ನು ಮಾಡೋಕೆ ಇಟ್ಟಿಟ್ಟ ಉಳ್ಳಿ ಅರಿಬೇಕು ನೋಡಿರಿ. ಇಟ್ಟಿಟ್ಟ ಸಣ್ಣ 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 ಆಗ್ಬೇಕು. ಈ ಕಡೆ ಪಾಕ್ ಕುದಿಯಕತ್ತೈತಿ ನೋಡಿರಿ. ಈ ಥರ ಪ್ಯಾ ಪಾಕ ಕುದಿಯಕತ್ತೈತಿ. ಇದು ಕುದ್ದಾದ್ಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಬೇಕು. ಸೊ ನೋಡಿರಿ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕಿದ್ರೆ ಘಮ ಘಮ ಅನ್ನತ್ತೆ. ಇಷ್ಟು ಹಾಕಿ ಪಾಕ ರೆಡಿ ಆಗತ್ತೆ. ಈ ಕಡೆ ಅದನ್ನು ಹಾರಕ್ಕೆ ಇಡ್ಬೇಕು ರೀ. ಅಂದ್ರೆ ಒಮ್ಮಕ್ಲೆ ಕರಿದ ಮೇಲೆ ಹಾಕ್ಬಾರ್ದು ಅದು, ಮತ್ತು ಹೊಡಿತಾವು ಜಾಮೂನು. ಹೀಗಾಗಿ ಅದನ್ನ ಆರಕ್ಕೆ ಇಡಬೇಕು. ಈ ಕಡೆ ಏನು ಮಾಡೋದು, ಉಳ್ಳಿ ಹುರಿದಿರ್ತೀವಲ್ಲ ಅವನ್ನ ಉಂಡೆಗಳನ್ನಾಗಿ ಮಾಡಿ ಎಣ್ಣೆ ಕರಿಯೋಣ. ಇವು ನೋಡಿರಿ, ಉಳ್ಳಿ ಹರಿದಿನಿ ಇಟ್ಟಿಟ್ಟ ಇದ್ರೆ ಸಾಕು. ಇದ್ರಕ್ಕೆ ಸಣ್ಣ ಬೇಕಂದ್ರೂ ಮಾಡ್ಕೊಬೋದು. ನಾ ಇಟ್ಟು ಒಂದು ಪ್ರಮಾಣದಾಗ ಹಿಟ್ಟು ಮಾಡ್ಕೊಂಡೆ ನೋಡಿರಿ. ತುಪ್ಪ ತೊಗೋಬೇಕ್ರಿ ಕೈ ಸವ್ರ್ಕೊಂಡು ಉಂಡೆ ಮಾಡೋಕೆ. ನೋಡಿರಿ, ಈ ಥರ ಉಂಡೆ ಮಾಡ್ಕೋಬೇಕು. ಅವು ಒಡಿಬಾರ್ದಂದ್ರೆ ಮತ್ತೆ ಉಂಡೆ ಮಾಡಿ ಪ್ರೆಸ್ ಮಾಡಿ ಮತ್ತೆ ಇದು ಮಾಡ್ಬೇಕು ರೀ. ಏನು ಉಂಡೆ ಮಾಡಿದ್ರೆ ಒಡೆಯಂಗಿಲ್ಲ ಅವು, ಎಣ್ಣೆ ಕರಿದ ಕೂಡಲೇ ಸೀಳಂಗಿಲ್ಲ, ಏನಾಗಂಗಿಲ್ಲ. ಈಗ ಉಂಡೆ ಮಾಡಿ ಇಟ್ಕೊಂಡಿವಲ್ಲ ರೀ, ಅವನ್ನ ಎಣ್ಣೆ ಕರಿಯೋಣ. ಎಣ್ಣೆ ಹಾಕಾಕತ್ತೀನಿ ನೋಡಿರಿ ಈಗ. ಅವು ನಮಗೆ ಎಷ್ಟು ಹಾಗೆ ಅದಾವೆ ನಮ್ಮ ಪ್ರಮಾಣ ನೋಡ್ಕೊಂಡು ಎಣ್ಣೆ ಹಾಕ್ಬೇಕು. ಎಣ್ಣೆ ಹಾಕಿ ಅದ್ರಾಗ ಕರಿಬೇಕು ನೋಡಿರಿ. ಒಂದಿಟ್ಟು ಮೊದಲು ಎಣ್ಣೆ ಕದೈತೆ ಇಲ್ಲ ಅಂತ ಒಂದು ತಟ್ಟೆಗೆ ಬಿಟ್ಟು ನೋಡ್ಬೇಕು. ಹ್ಞೂ ಹ್ಞೂ ಕಾದು ಅದು ಮೇಲೆ ಬಂದಮೇಲೆ ಏನು ಮಾಡಬೇಕು ನೋಡಿರಿ, ಈ ಥರ ಎಣ್ಣೆ ಕಾದೈತೆ ಅನ್ನೋದು ಗೊತ್ತಾಕತ್ತೆ. ಆಮೇಲೆ ಎಲ್ಲ ಒಂದೊಂದು ಒಂದೊಂದು ಹಾಕ್ಕೋಬೇಕು ನೋಡಿರಿ. ಈ ಥರ ಕೈ ಆಡಿಸ್ಬೇಕು, ಇಲ್ಲಾಂದ್ರೆ ನೋಡಿರಿ ಈ ಥರ ಕೈ ಆಡಿಸ್ಬೇಕು. ಇಲ್ಲಾಂದ್ರೆ ಒಂದು ಕಡೆ ಕೆಂಪ ಒಂದು ಕಡೆ ಬೆಳ್ಳಗೆ ಆಗ್ತಾವೆ. ಅದಕ್ಕೆ ಹಿಂಗೆ ಕಡ್ಡಾಡ್ಸ್ತಿರ್ಬೇಕು, ಇಲ್ಲಾಂದ್ರೆ ಹೊತ್ತಂಗೆ ಆಗ್ಬಿಡ್ತಾವೆ. ಸಣ್ಣ ಉರಿ ಇಡ್ಬೇಕು ರೀ. ಸಣ್ಣ ಉರಿ ಇಟ್ಟು ಕರಿಬೇಕು ಇವನ್ನ ಜಾಮೂನ್ನ. ಯಾವಾಗಲೂ ಒಳಗೆಲ್ಲ ಅಂದ್ರೆ ಬೇಯಂಗೇ ಇಲ್ಲ, ಇಟ್ಟಿಟ್ಟು ಹಂಗೆ ಇರ್ತೈತಿ. ಹಿಂಗಾಗಿ ಏನು ಮಾಡ್ಬೇಕು, ಸರಿಯಾಗಿ ಹಿಂಗೆ ಕಡ್ಡಾಡ್ಸ್ಬೇಕು ರೀ. ಇಲ್ಲಾಂದ್ರೆ ಒಂದು ಕಡೆ ಬೇಯ್ತೈತಿ, ಇಲ್ಲ ಒತ್ತೈತಿ, ಇನ್ನೊಂದು ಕಡೆ ಬೆಳ ಬೆಳಗ್ಗೆ ಹಂಗೆ ಇರ್ತೈತಿ. ಹಿಂಗೆ ಕೈ ಆಡಿಸ್ತಿರ್ಬೇಕು. ಸಣ್ಣ ಉರಿ ಸಣ್ಣ ಉರಿ ಇಡ್ಬೇಕು ರೀ. ಇಟ್ಟು ನೋಡಿರಿ, ಕರ್ದು ಕರ್ದಾಕಿ ನೋಡಿರಿ, ಒಳಗೆ ಒಂದು ಮುರಿದು ತೋರ್ಸ ಒಡೆದು ತೋರ್ಸಕತ್ತೀನಿ. ಒಳಗೆಲ್ಲ ಬೆಂದೈತಿ. ಈ ಥರ ಬೇಯ್ ಬೇಯ್ಬೇಕು.
ಹ್ಞೂ ಅಷ್ಟು ಹಂಗೆ ಮೂ ಒಂದು ಮೂರು ಸರಿ ಹಾಕ್ತೈತ್ರಿ ನೋಡಿರಿ. ಹಿಂಗೆ ಕರ್ದು ಕರ್ದು ಒಂದು ತಾಟ್ನ್ಯಾಗ ತೆಗೆದಿಟ್ಕೋಬೇಕು. ಹ್ಞೂ ನೋಡಿರಿ, ಈ ಥರ ಕೈ ಆಡಿಸ್ಬೇಕು. ಅಷ್ಟು ಕರಿದಿಟ್ಕೊಂಡು ಒಂದು ಸ್ವಲ್ಪ ಆರಕ್ಕೆ ಬಿಡ್ಬೇಕು ಅವನ್ನ. ನೋಡಿರಿ, ಮತ್ತು ಕರಿದಿದ್ವನ್ನ ಅದು ಪ್ಲೇಟ್ನ್ಯಾಗ ತಗೊಂಡೆ. ಹ್ಞೂ ತೆಗೆದು ಒಂದು ಪ್ಲೇಟ್ನ್ಯಾಗ ಆರಕ್ಕೆ ಇಡ್ಬೇಕು. ಹ್ಞೂ ನೋಡಿರಿ, ಪಾಕನ ರೆಡಿ ಐತಿ, ಅದು ಆರೈತಿ. ಮತ್ತು ಇವು ಜಾಮೂನನ್ನು ಕರಿದಿಟ್ಕೊಂಡಿವಲ್ಲ, ಇವು ಜಾಮೂನು ಹಾರ್ಯಾವು. ಸುಡು ಸುಡನ್ನು ಹಾಕ್ಬಾರ್ದು, ಹೊಡಿತಾವು. ಹಿಂಗಾಗಿ ಏನು ಮಾಡ್ಬೇಕು, ಹ್ಞೂ ಪಾಕನ ರೆಡಿ ಆಗೈತಿ. ಈಗ ಏನು ಮಾಡ್ಬೇಕು ನಾವು, ಪಾಕ ಒಂದು ಸ್ವಲ್ಪ ಬೆಚ್ಚಗಿರ್ಬೇಕಷ್ಟ. ಆವಾಗ ಇವನ್ನ ಜಾಮೂನನ್ನು ಕರಿದಿಟ್ಕೊಂಡಿದ್ದು ಅದಕ್ಕೆ ಹಾಕ್ಬೇಕು. ಅಷ್ಟು ಹಿಂಗೆ ಹ್ಞೂ ಹಿಂಗೆ ಹಾಕಿದ್ರೆ ನೋಡಿರಿ, ಅದನ್ನ ಹೊಡೆದಿದ್ನಲ್ಲ ಅದನ್ನ ಹಾಕಿ ನೋಡಿರಿ. ನೋಡಿರಿ, ಈ ಥರ ಜಾಮೂನು ರೆಡಿ ಆಗ್ತಾವೆ. ಅವನ್ನ ಏನು ಮಾಡ್ಬೇಕು ರೀ, ಎಲ್ಲ ಮೇಲೆ ಕೆಳಗೆ ಮಿಕ್ಸ್ ಮಾಡ್ಬೇಕು ರೀ. ಒಂದು ಸ್ಪೂನ್ ತೊಗೊಂಡು ಅವು ಎಲ್ಲ ಏನಕ್ಕೆ ಹಣ ಇದು ಸಕ್ಕರೆ ಪಾಕ ಏನಿರ್ತೈತಲ್ಲ ಹೀರ್ಕೊಂತೈತಿ. ಒಂದು ಅದು ಹತ್ತು ಹದಿನೈದು ನಿಮಿಷ ಅನ್ನತ್ತೆ, ಒಂದು ಹಾಫ್ ಆ್ಯನ್ ಅವರ್, ಭಾಳ ಅಂದ್ರೆ ಹಾಫ್ ಆ್ಯನ್ ಅವರ್ ತೊಗೊತೈತಿ, ಎಲ್ಲ ಹೀರ್ಕೊಂತೈತಿ. ಹೀರ್ಕೊಂಡಾದ್ಮೇಲೆ ಈ ಥರ ಜಾಮೂನು ರೆಡಿ ಆಕ್ಕವು ನೋಡಿರಿ. ಬಾಯಲ್ಲಿಟ್ಟು ಕರಗುವಂಗೆ ಇರ್ತಾವೆ. ತುಂಬ ಟೇಸ್ಟಿಯಾದ ಜಾಮೂನು ರೆಡಿ ಆಗ್ತಾವೆ ನೋಡಿರಿ. ರುಚಿ ರುಚಿಯಾದ ಜಾಮೂನು ರೆಡಿ.